ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಕೊಟ್ಟ ಕಡೆಯ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ವಿಶೇಷತೆ ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ಈ ಗ್ರಹಣ ಗೋಚಾರದಲ್ಲಿದೆ, ಕಾಣಿಸ್ತಾ ಇದೆ. ಸೊ ಈ ಗ್ರಹಣದ ಪ್ರಭಾವದ ವಿಚಾರ ಇನ್ನೂ ಪ್ರಾಮುಖ್ಯತೆಯನ್ನ ಪಡೆದುಕೊಂಡ್ಬಿಡುತ್ತೆ, ಗೊಂದಲವೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ರಭಾವ ಇದೆ ಅನ್ನುವ ರೀತಿಯಲ್ಲಿ ಆಗ್ಬಿಡುತ್ತೆ. ಸೊ ಗ್ರಹಣ ಸಂಭವಿಸ್ತಾ ಇದೆ ಯಾವಾಗ? ಸೆಪ್ಟೆಂಬರ್ ಏಳನೇ ತಾರೀಕು. ಯಾವ ನಕ್ಷತ್ರಗಳಲ್ಲಿ? ಶತಭಿಷ ನಕ್ಷತ್ರ ಹಾಗೂ ಪೂರ್ವಭಾದ್ರ ನಕ್ಷತ್ರದಲ್ಲಿ. ಯಾವ ರಾಶಿ? ಕುಂಭ ರಾಶಿಯಲ್ಲಿ ಸಂಭವಿಸ್ತಾ ಇದೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಇದರ ಪ್ರಭಾವ ಯಾವ ರೀತಿಯಲ್ಲಿದೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ತುಂಬಾ ಇಂಪಾರ್ಟೆಂಟ್ ವಿಚಾರ ಆಗಿರುತ್ತೆ ಮಕರ ರಾಶಿಯವರಿಗೆ. ಸೊ ಪ್ರತಿಯೊಬ್ಬ ಮಕರ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಬೇಕು. ಸೊ ದಯವಿಟ್ಟು ನೀವೊಂದು ಸಹಾಯ ಮಾಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ಮಕರ ರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಲೇಬೇಕಾಗಿರ್ತಕ್ಕಂಥದ್ದಿದೆ. ಸೊ ದಯವಿಟ್ಟು ಶೇರ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಏಳನೇ ತಾರೀಕಿನ ರಾಹುಗ್ರಸ್ತ ಮಹಾರಕ್ತ ಚಂದ್ರಗ್ರಹಣದ ಪ್ರಭಾವ ಏನು ಅಂತ ನೋಡಿ. ನಿಮ್ಮ ರಾಶಿಯಿಂದ ಎಷ್ಟನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅನ್ನುವುದರ ಆಧಾರದ ಮೇಲೆ ಶುಭ, ಅಶುಭ, ಮಿಶ್ರ ಫಲ, ವಿಚಿತ್ರ ಫಲಗಳೆಲ್ಲ ಇರುತ್ತೆ. ಸೊ ಕುಂಭರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅಂದ್ರೆ ನಿಮ್ಮದು ಮಕರ ರಾಶಿ, ಅಲ್ಲಿಗೆ ನಿಮ್ಮ ರಾಶಿಯಿಂದ ಎರಡನೇ ರಾಶಿಯಲ್ಲಿ ಗ್ರಹಣವಾಗುತ್ತಾ ಇದೆ. ಸೊ ಶಾ ಏನು ನಿರ್ಣಯ ಸಿಂಧು, ಧರ್ಮ ಸಿಂಧು ಇತಿ ನಮ್ಮ ಧರ್ಮಶಾಸ್ತ್ರ ಗ್ರಂಥಗಳೇನು ಹೇಳುತ್ತೆ, ನಿಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಒಂಬತ್ತನೇ ರಾಶಿ, ಏಳನೇ ರಾಶಿ, ಈ ನಾಲ್ಕು ರಾಶಿಗಳಲ್ಲಿ ಗ್ರಹಣ ಆದರೆ ನಿಮಗೆ ವಿಚಿತ್ರವಾಗಿರ್ತಕ್ಕಂಥ ಫಲ ಇದೆ ಅಂತ. ಸೊ ಕುಂಭ ನಿಮಗೆ ಎರಡನೇ ರಾಶಿ ಆಗಿರೋದ್ರಿಂದ ಸೆಪ್ಟೆಂಬರ್ ಏಳನೇ ತಾರೀಕಿನ ರಾಹುಗ್ರಸ್ತ ಮಹಾರಕ್ತ ಚಂದ್ರಗ್ರಹಣ ಮಕರ ರಾಶಿಯವರಿಗೆ ವಿಚಿತ್ರವಾದಂತಹ ಫಲಗಳನ್ನ ಕೊಡಲಿದೆ. ಶುಭ ಆಗುತ್ತೆ ಅನ್ಕೊಂಡ್ರೆ ಅಶುಭ ಆಗ್ಬಿಡುತ್ತೆ, ಅಶುಭ ಆಗ್ಬಿಡುತ್ತೆ ಅಂತ ಎದ್ರಕೊಂಡ್ ಕೂತಿದ್ರೆ ಶುಭ ಆಗ್ಬಿಡುತ್ತೆ. ಏನೇನು ಅರ್ಥ ಆಗಲ್ಲ. ಯಾವ ವಿಚಾರದಲ್ಲಿ ಒಳ್ಳೇದಾಗುತ್ತೆ ಅನ್ಕೊಂಡಿದ್ದೋ ಕೆಟ್ಟದಾಗ್ಬಿಡ್ಬೋದು, ಕೆಟ್ಟದಾಗತ್ತೆ ಅನ್ಕೊಂಡ ಜಾಗದಲ್ಲಿ ಒಳ್ಳೇದಾಗ್ಬಿಡ್ಬೋದು. ಎಲ್ಲ ಹೆಚ್ಚು ಕಡಿಮೆ ಆಗಿ ಫುಲ್ ಗೊಂದಲಮಯ ಆಗ್ಬಿಡುತ್ತೆ, ಕೆಲಸ ಒಂಥರ ಇದಾಗ್ಬಿಡುತ್ತೆ, ಚಿತ್ರಾನ್ನ ಮಿಕ್ಸೆಡ್ ವಿಚಿತ್ರಾನ್ನ ಆಗ್ಬಿಡುತ್ತೆ. ಸೊ ಹೀಗಿರುವಾಗ ಯಾವ ಯಾವ ಸೆಕ್ಟರ್ ಅಂದ್ರೆ ಮಕರ ರಾಶಿಯವರ ಜೀವನದ ಯಾವ ಯಾವ ಪ್ರಮುಖ ಅಂಶಗಳ ಮೇಲೆ ಈ ಚಂದ್ರಗ್ರಹಣದ ಪ್ರಭಾವ ಬೀರಲಿದೆ ಅನ್ನುವಂಥದ್ದು ನೋಡ್ಬೋದಲ್ವಾ. ಯಾಕೆ ಅಂತಂದ್ರೆ ಚಂದ್ರಗ್ರಹಣ ಆಗ್ತಾ ಇರೋದು ಮಕರ ರಾಶಿಯವರಿಗೆ ಚಂದ್ರ ಯಾರು? ಸಪ್ತಮಾಧಿಪತಿ.
ಗ್ರಹಣ ಆಗ್ತಿರೋದಲ್ಲಿ ದ್ವಿತೀಯ ಅಂದ್ರೆ ಧನ, ಧನಸ್ಥಾನ, ಕುಟುಂಬ ಸ್ಥಾನ. ಸಪ್ತಮಾಧಿಪತಿಯಾದ ಚಂದ್ರ ಕುಟುಂಬ ಧನಸ್ಥಾನದಲ್ಲಿ ರಾಹುಯುತಿಯಾಗಿ ಕುಳಿತುಕೊಳ್ತಾನೆ. ಸೊ ಆದ್ರಿಂದ ಈ ಮಿಶ್ರ ಫಲದಲ್ಲಿ ಸ್ವಲ್ಪ ನೆಗೆಟಿವ್ಸೇ ಜಾಸ್ತಿ ಕಂಡು ಬರ್ತಾ ಇದೆ. ಇರಲಿ, ಪಾಸಿಟಿವೇ ಆಗಲಿ, ಅದರಲ್ಲಿರೋ ನೆಗೆಟಿವ್ಸ್ ಎಲ್ಲ ಪರಿಹಾರ ಮಾಡಿಕೊಂಡು ಪಾಸಿಟಿವ್ಸ್ ಮಾತ್ರ ನಿಮ್ಗೆ ಆಗಬೇಕು, ನೆಗೆಟಿವ್ಸ್ ಒಂಚೂರು ಆಗಬಾರ್ದು ಅಂತಂದರೆ, ಆ ಫಿಲ್ಟರ್ ಆಗಬೇಕು ಅಂದರೆ, ನೆಗೆಟಿವ್ಸ್ ಆಗಬಾರ್ದು, ಪಾಸಿಟಿವ್ ಮಾತ್ರ ಆಗಬೇಕು ಅಂದರೆ ಗ್ರಹಣಾಚರಣೆ ಆಗಬೇಕು. ಆ ಆ ಗ್ರಹಣಾಚರಣೆ ಏನು ಮಾಡ್ಬೇಕು ನೀವು ಅನ್ನೋಂಥದ್ದು ಈ ವಿಡಿಯೋದಲ್ಲೇ ಮುಂದೆ ಹೇಳ್ತೇನೆ. ನೀವು ಯಾವ ಥರ ನಿಮ್ಮ ಮನೆಯಲ್ಲಿ ಸಿಂಪಲ್ ಗ್ರಹಣಾಚರಣೆ ಮಾಡ್ಕೊಳ್ಬಹುದು ಅನ್ನುವಂಥದ್ದು ಹೇಳ್ತೇನೆ. ಮೊದಲನೇದಾಗಿ ನಿಮ್ಮ ಯಾವ ಯಾವ ವಿಚಾರಗಳ ಮೇಲೆ ಗ್ರಹಣ ಪ್ರಭಾವ ಬೀರ್ತದೆ ಅನ್ನುವಂಥದ್ದು ನೋಡೋಣ. ಮೊಟ್ಟ ಮೊದಲನೇದಾಗಿ ದುಡ್ಡು. ಮಕರ ರಾಶಿಯವರ ಆರ್ಥಿಕತೆಗೆ ಮೇಲೆ ಚಂದ್ರಗ್ರಹಣದ ವಿಶೇಷ ಪ್ರಭಾವ ಇರಲಿದೆ. ಸೊ ದುಡ್ಡು ನಿಮಗೆ ಇಂಪಾರ್ಟೆಂಟ್ ಅಲ್ವಾ? ಪ್ರತಿಯೊಬ್ಬರು ಎಲ್ಲರಿಗೂ ದುಡ್ಡು ಬೇಕೇ ಬೇಕು. ಪ್ರತಿದಿನ ಪ್ರತಿ ಕ್ಷಣವೂ ದುಡ್ಡು ಬೇಕಾಗ್ತದೆ, ಏನೋ ಒಂದು ಖರ್ಚಿಗೆ ದುಡ್ಡು ಬೇಕಾಗಿರ್ತದೆ. ಸೊ ಹೀಗಿರುವಾಗ ಅಂತಹ ಆರ್ಥಿಕತೆಯ ಮೇಲೆ ನಿಮಗೆ ಪ್ರಭಾವ ಬೀರ್ತದೆ ಈ ಗ್ರಹಣ ಅಂತಂದ್ರೆ, ಗ್ರಹಣ ಶಾಂತಿ ಅಥವಾ ಗ್ರಹಣಾಚರಣೆ ಅಥವಾ ಪರಿಹಾರ ಎಷ್ಟು ಮುಖ್ಯ ಅನ್ನುವಂಥದ್ದು ಯೋಚನೆ ಮಾಡ್ಕೊಳ್ಳಿ. ದುಡ್ಡು ಅಂದರೆ ನೀವು ಕಷ್ಟಪಟ್ಟು ಉಳಿಸ್ಕೊಂಡಿರ್ತಕ್ಕಂಥ ದುಡ್ಡಿರಬಹುದು, ನಿಮಗೆ ಬರಬೇಕಾದ ದುಡ್ಡಿರಬಹುದು, ನಿಮ್ಮದೇ ಪಿತ್ರಾರ್ಜಿತ ಆಸ್ತಿ ದುಡ್ಡಿರಬಹುದು, ಯಾರು ಕೊಟ್ಟಿರೋ ದುಡ್ಡಿರಬಹುದು, ಇನ್ನೊಬ್ಬರು ದುಡ್ಡಿನ ಜವಾಬ್ದಾರಿ ನೀವು ತಗೊಂಡಿದ್ರೆ ಆ ದುಡ್ಡಿರಬಹುದು, ನಿಮ್ಮದೇ ದುಡ್ಡು ಬೇರೆ ಯಾರಿಗಾರಿಗೂ ಕೊಟ್ಟಿದ್ದೀರಾ ಆ ದುಡ್ಡಿರಬಹುದು. ದುಡ್ಡು ನಿಮ್ಮ ದುಡ್ಡು, ಮಕರ ರಾಶಿಯವರ ದುಡ್ಡು, ಅದೇ ಇಲ್ಲಿ ಗ್ರಹಣ ಚಂದ್ರಗ್ರಹಣದ ಒಂದು ಇದರಲ್ಲಿ ಬಂದ್ಬಿಡುತ್ತೆ, ಆ ಒಂದು ಸರ್ಕಲ್ ಒಳಗೆ ಬಂದ್ಬಿಡುತ್ತೆ. ಶುಭವಾಗುತ್ತಾ ಅಶುಭವಾಗುತ್ತಾ ವಿಚಿತ್ರ ಫಲ ಏನು ಹೇಳೋಕ್ಕಾಗಲ್ಲ. ಎರಡನೇದಾಗಿ ಕುಟುಂಬ. ಕುಟುಂಬ ಸ್ಥಾನ ಆದ್ರಿಂದಾಗಿ ಕುಟುಂಬದಲ್ಲಿ ಏನಾದರೂ ಒಂದು ಏರ್ಪೇರಾಗಿ ದೊಡ್ಡ ಟೆನ್ಷನು ಆಗಬಹುದು, ಇಲ್ಲ ತುಂಬ ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ, ಎಡವಟ್ಟಾಗ್ಬಿಡುತ್ತೆ, ಮುಗ್ದೋಯ್ತು ಕತೆ, ಯಪ್ಪ ದೇವರೇ ನಮ್ಮ ಫ್ಯಾಮಿಲಿ ಇಷ್ಟೊಂದು ಸಮಸ್ಯೆನ ಅಂದ್ಕೊಂಡಿದ್ದು ಏನೂ ಆಗಲ್ಲ ಅನ್ನೋ ರೀತಿಯಲ್ಲಿ ಎಲ್ಲದು ಮಾಮೂಲ ಕೂಡ ವಾಪಸ್ ತಿರುಗು ಉಲ್ಟಾ ತಿರ್ಕೊಂಡ್ಬಿಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಸಮಸ್ಯೆ ಆಗಲಿಲ್ಲ ಅಂದರೆ ವೆರಿ ಗುಡ್, ಫೈನ್. ಆದರೆ ಏನು ಮಾಡೋದು, ಸಮಸ್ಯೆ ಆಗ್ಬಿಟ್ರೆ ಏನು ಮಾಡೋದು? ಸೊ ಕುಟುಂಬದಲ್ಲಿ ಏನಾದರೂ ಒಂದಿಷ್ಟು ಮನಸ್ತಾಪಗಳು, ಜಗಳಗಳು ಎಲ್ಲ ಇರುತ್ತೆ. ಅಂದ್ರೆ ಕೆಲವು ಈ ಕುಟುಂಬ ಅಂದ್ರೆ ತುಂಬ ದೊಡ್ಡದಿರುತ್ತೆ. ಬರೀ ಈಗ ನಿಮ್ಮ ಮನೆಯಲ್ಲಿ ನೀವು, ನಿಮ್ಮ ಯಜಮಾನರು, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಅಪ್ಪ ಅಮ್ಮ, ಅಣ್ಣ, ಅತ್ತಿಗೆ, ಅಕ್ಕ, ತಮ್ಮ, ತಂಗಿ, ಇವು ಇಷ್ಟೇ ಕುಟುಂಬ ಅಲ್ಲ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಕುಟುಂಬ ಇರ್ತದೆ, ದೊಡ್ಡ ತಾತ ಚಿಕ್ಕ ತಾತ ದೊಡ್ಡ ತಾತ ಕುಟುಂಬ ದೊಡ್ಡದು. ಸೊ ಫ್ಯಾಮಿಲಿಯಲ್ಲಿ ಗಲಾಟೆ ಮನಸ್ತಾಪಗಳಿದ್ದೇವೆ ಎಲ್ಲ ಬಿಡಿ ಗುರುಗಳೇ ಅಂದ್ರೆ ಚಂದ್ರಗ್ರಹಣದಿಂದ ಅದು ದೊಡ್ಡ ಆಗ್ಬಿಟ್ಟು ಇನ್ನೂ ತುಂಬ ದೊಡ್ಡ ಆಗ್ಬಿಟ್ರೆ ಏನು ಮಾಡ್ತೀರಾ? ಓ, ಶುಭವಾಗಿ ಜಗಳ ಕಡಿಮೆ ಆದ್ರೂ ತುಂಬ ಒಳ್ಳೇದೇ, ಉಲ್ಟಾ ಆಗ್ಬಿಟ್ರೆ ಏನು ಮಾಡೋದು? ವಿಚಿತ್ರ ಫಲ ಹೆಂಗೆ ಬೇಕಾದ್ರೂ ತಿರುಗ್ಬೋದು ಇದು. ಸೊ ಆದ್ರಿಂದ ಈಗ ನೋಡಿ ಇದು ಹೆಂಗಾಗುತ್ತೆ. ಈಗ ನೀವು ಪೆಟ್ರೋಲ್ ಬಂಕಿಗೆ ಹೋದ್ರೆ ನೋ ಸ್ಮೋಕಿಂಗ್ ಬೋರ್ಡ್ ಹಾಕಿರ್ತಾರೆ, ಬೆಂಕಿ ಕಡ್ಡಿ ಬೀರಕ್ಕೆ ಕೊಡಲ್ಲ ಅಲ್ಲಿ. ಅಕಸ್ಮಾತ್ ಏನಾದ್ರು ಕಡ್ಡಿ ಗಿಡ್ಬಿಟ್ರೆ ಹೋಗಿ ಬಂದು ಆಫ್ ಮಾಡ್ಬಿಡ್ತಾರೆ. ಏನು ಕಡ್ಡಿ ಗಿಡದ ತಕ್ಷಣ ಡಮ್ ಅಂದ್ಬಿಡ್ತದ ಅನ್ನಲ್ಲ. ಅಂದರೆ ಏನು ಮಾಡೋದು?
ಆ ಪ್ರಿಕಾಷನರಿ ಸ್ಟೆಪ್ ಇರಬೇಕಲ್ಲ, ಅದು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಸಮಸ್ಯೆ ಆಗೇ ಬಿಡುತ್ತೆ ಅಂತಲ್ಲ, ಆಗದಂತೆ ನಾವು ಮುನ್ನೆಚ್ಚರಿಕೆ ನೋಡ್ಕೋಬೇಕಲ್ಲ. ಎವ್ರಿ ಡೇ ನಮ್ಗೆ ಅದೃಷ್ಟದ ದಿನನೇ ಆಗಿರ್ಬೇಕು ಅಂತ ಇಲ್ವಲ್ಲ. ಮತ್ತೊಬ್ಬ ಮಕರ ರಾಶಿಗೆ ಸಮಸ್ಯೆ ಆಗಲಿಲ್ಲ ಅಂತ ನಿಮಗೂ ಆಗಬಾರ್ದು ಅಂತ ಏನಿಲ್ವಲ್ಲ, ಅಥವಾ ನಿಮಗೂ ಒಳ್ಳೇದಾಯಿತು ಅಂದ ತಕ್ಷಣ ಅವ್ರಿಗೂ ಒಳ್ಳೇದಾಗಲೇಬೇಕು ಅಂತ ಏನಿಲ್ವಲ್ಲ, ವಿಭಿನ್ನತೆ ಇರುತ್ತೆ. ಸೊ ಆದ್ರಿಂದ ನೀವು ಗಮನಿಸಬೇಕಾದ ವಿಚಾರ, ಮೊಟ್ಟ ಮೊದಲನೇದಾಗಿ ಆರ್ಥಿಕತೆಯ ಮೇಲೆ ಚಂದ್ರಗ್ರಹಣದ ಪ್ರಭಾವ ಇರುತ್ತೆ, ನಿಮ್ಮ ದುಡ್ಡಿನ ಮೇಲೆ ಚಂದ್ರಗ್ರಹಣದ ಪ್ರಭಾವ ಇರುತ್ತೆ, ನಿಮ್ಮ ಕುಟುಂಬದ ಮೇಲೆ ಚಂದ್ರಗ್ರಹಣ ಪ್ರಭಾವ ಇರುತ್ತೆ. ಸೊ ಫ್ಯಾಮಿಲಿ ಸಪೋರ್ಟ್ ನಿಮಗೆ ಬೇಕು ಅಥವಾ ನೀವು ಫ್ಯಾಮಿಲಿಯವ್ರಿಗೆ ಸಪೋರ್ಟ್ ಮಾಡುವ ಪರಿಸ್ಥಿತಿ ಏನೇ ಆಗಿರಲಿ, ಆ ಫ್ಯಾಮಿಲಿ ಸಪೋರ್ಟ್ ವಿಚಾರದಲ್ಲಿ ಕುಟುಂಬ ಅಂದ ತಕ್ಷಣ ಪ್ರಮುಖವಾಗಿ ಮುಂದೆ ಬಂದು ನಿಂತ್ಕೊಳ್ತೀರ, ನನ್ನ ಕುಟುಂಬ ಇದು ಅಂತ ಹೇಳಿ. ಸೊ ಆ ವಿಚಾರದಲ್ಲಿ ಏನೋ ಸಮಸ್ಯೆ ಆಗಬಾರದು. ಕೌಟುಂಬಿಕ ಸುಖ ಕುಟುಂಬದಲ್ಲಿ ತುಂಬಾ ಚೆನ್ನಾಗಿರಬೇಕು, ಅನ್ಯೋನ್ಯವಾಗಿರಬೇಕು. ಚಂದ್ರಗ್ರಹಣದ ಶುಭ ಫಲ ಬೇಕಾದ್ರೆ ಬೀಳಲಿ, ಅಶುಭ ಫಲ ಬೀಳಬಾರದು. ಇದು ಎರಡನೇ. ಮೂರನೇದಾಗಿ ಸಪ್ತಮಾಧಿಪತಿ ಆಗ್ತಾನೆ ಚಂದ್ರ. ಸೊ ಆದ್ರಿಂದ ಅವಿವಾಹಿತ ವಿಕರ ಏನು ಅವಿವಾಹಿತ ಮಕರ ರಾಶಿಯವರ ಅವಿವಾಹಿತ ಮಕರ ರಾಶಿಯವರ ವಿವಾಹದ ವಿಚಾರದ ಮೇಲೆ ಚಂದ್ರಗ್ರಹಣದ ಪ್ರಭಾವ ಇದೆ. ಅಷ್ಟೇ ಅಲ್ಲ, ಮದುವೆ ಆಗಿರತಕ್ಕಂತಹ, ಆಲ್ರೆಡಿ ಮದುವೆ ಆಗೋಗಿದೆ ಅನ್ನುವ ಮಕರ ರಾಶಿಯವರ ದಾಂಪತ್ಯದ ವಿಚಾರದಲ್ಲೂ ಸಹ, ಗಂಡ ಹೆಂಡತಿಯ ದಾಂಪತ್ಯದ ವಿಚಾರದ ಮೇಲೂ ಸಹ ಈ ಒಂದು ಗ್ರಹಣದ ಪ್ರಭಾವ ಖಂಡಿತವಾಗಿ ಇರುತ್ತೆ. ಸೊ ಜಗಳ ಜಾಸ್ತಿ ಮೊದಲಿಂದನೂ ಜಾಸ್ತಿ ಇತ್ತು, ಚಂದ್ರಗ್ರಹಣದಿಂದಾಗಿ ಆ ಜಗಳ ಎಲ್ಲ ಕಡಿಮೆ ಆಗಿ ಒಳ್ಳೇದು ಆಗ್ಬಿಡ್ಬೋದು. ಇಲ್ಲ ತುಂಬಾ ಚೆನ್ನಾಗಿದ್ವಿ ಸರ್, ಚಂದ್ರಗ್ರಹಣ ಆದ್ಮೇಲೆ ಯಾಕೋ ಸಿಕ್ಕಾಪಟ್ಟೆ ಗಂಡ ಹೆಂಡತಿ ಜಗಳ ಅಂತನೂ ಆಗ್ಬಿಡ್ಬೋದು. ಮದುವೆಕಿನ್ನ ಮುಂಚೆ ಮದುವೆ ಸೆಟ್ ಆದ್ರಲ್ಲಿ ಆಯ್ತು ಓಕೆ ಅಂತೆಲ್ಲ ಓಕೆ ಅಂತ ಹೇಳ್ಬಿಟ್ಟು ಹೋಗಿದ್ರು ಗುರುಗಳೇ ಮದುವೆಗೆ, ಈಗ ಚಂದ್ರಗ್ರಹಣ ಮುಗೀತು ಅದು ಯಾಕೋ ಬೇಡ ಅಂತ ಹೇಳ್ತಿದ್ದಾರೆ. ಅವ್ರಿಗೇನೋ ಗ್ರಹಣ ನಂತರ ಅದೇನೋ ಬರೀ ನೆಗೆಟಿವ್ ಫಲ ಸಿಕ್ತಂತೆ, ಎಲ್ಲೋ ಪ್ರಸಾದ ಸಿಗ್ಲಿಲ್ವಂತೆ, ಮತ್ತೊಂದೇನೋ ಆಯ್ತಂತೆ, ಇನ್ನೊಂದೇನೋ ಸರಿಯಾಗಿ ಏನೋ ಹೇಳ್ತಾ ಇಲ್ಲ, ಬೇಡ ಅಂತ ಹೇಳ್ತಿದ್ದಾರೆ, ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದಾರೆ ಸಂಬಂಧನ, ನಂಗೇನು ಅರ್ಥನೇ ಆಗ್ತಾ ಇಲ್ಲ ಅಂತ. ಹಿಂಗೂ ಆಗ್ಬೋದು, ಇಲ್ಲ ಕ್ಯಾನ್ಸಲ್ ಅಂದವ್ರು ಮತ್ತೆ ವಾಪಸ್ ಬಂದು ಬಿಡ್ಬೋದು. ವಿಚಿತ್ರ ಫಲ. ಸೊ ಅದರಿಂದ ಗ್ರಹಣ ಶಾಂತಿ ಮಾಡ್ಕೊಂಬಿಟ್ರೆ ಪಾಸಿಟಿವ್ ಮಾತ್ರ ಇರುತ್ತೆ, ನೆಗೆಟಿವ್ ಟೆನ್ಷನ್ನೇ ಇರಲ್ಲ ಅಲ್ವಾ? ಸೊ ವಿವಾಹದ ವಿಚಾರ, ದಾಂಪತ್ಯದ ವಿಚಾರ ಅಷ್ಟೇ ಅಲ್ಲ, ಫ್ರೆಂಡ್ಶಿಪ್. ಮಕರ ರಾಶಿಯವರು ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಜೊತೆಗೆ ನಿಮಗೆ ಜಗಳ ಆಗ್ಬಿಡ್ಬೋದು, ಅಥವಾ ಪರಮ ಶತ್ರುಗಳು ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಆಗಿ ಚ ಟರ್ನ್ ಆದರೂ ಹೇಳೋಕ್ಕಾಗಲ್ಲ ಅದನ್ನು. ಬಿಸ್ನೆಸ್ ಪಾರ್ಟ್ನರ್ಸ್ ನಡುವೆನೂ ಇದೇ ಗೊಂದಲಮಯ ವಾತಾವರಣವೇ. ಹಾಗೂ ಮಕರ ರಾಶಿಯವರ ಪ್ರಯಾಣಾದಿಗಳು ಸಹ ಗೊಂದಲಮಯವಾಗ್ಬಿಡುತ್ತೆ. ನಿಮ್ಮ ಪ್ರಯಾಣಗಳು, ಜಾಬ್ನಲ್ಲಿ ಟ್ರಾನ್ಸ್ಫರ್ ವಿಚಾರ ತುಂಬ ಗೊಂದಲಮಯವಾಗ್ಬಿಡುತ್ತೆ ಮಕರ ರಾಶಿಯವರಿಗೆ. ಹೀಗೆ ತುಂಬಾ ವಿಚಾರಗಳಲ್ಲಿ ಏನೋ ಸಮಸ್ಯೆ ಅಂದರೆ ಟೆನ್ಷನ್ ಹೇಳೋಕ್ಕಾಗಲ್ಲ. ಆಮೇಲೆ ರಾಹುಗ್ರಸ್ತ, ಸಪ್ತಮಾಧಿಪತಿ ರಾಹುಗ್ರಸ್ತ ಅಂತಂದಾಗ ಏನಾಗುತ್ತೆ, ರಾಹು ಅಂದರೆ ಈ ಕೋರ್ಟು ಕಚೇರಿ ಇತ್ಯಾದಿ ಸಮಸ್ಯೆಗಳನ್ನು ಕೊಡ್ತಕ್ಕಂಥವ್ರು. ಬಹಳಷ್ಟು ದಾಂಪತ್ಯ ಕಲಹಗಳು ಕೋರ್ಟ್ ಮೆಟ್ಟಿಲು ಹತ್ತಿದ್ರು ಕೂಡ ಆಶ್ಚರ್ಯ ಇಲ್ಲ, ಅಷ್ಟರ ತನಕ ಎಲ್ಲ ಹೋಗಲ್ಲ ಅಂತ ಅನ್ಕೊಂಡಿದ್ದು ಕೂಡ ಹೋಗ್ಬಿಡ್ಬೋದು.
ಸೊ ಅದರಿಂದ ರಾಹು ಅದಕ್ಕೆಲ್ಲ ಕಾರಣ. ರಾಹು ದುಡ್ಡು ಖಾಲಿ ಮಾಡಿಸ್ತಾನೆ. ದ್ವಿತೀಯದಲ್ಲಿ ರಾಹು ಮೊದಲೇ ಮಕರ ರಾಶಿಯವ್ರಿಗೆ ಒಂದು ರೂಪಾಯಿ ದುಡ್ಡು ಉಳಿತಾ ಇಲ್ಲ, ಎಲ್ಲ ನೀರಲ್ಲಿ ಹೋಮದಂದು ಎಲ್ಲಿ ಬರ್ತಾ ಇದೆ ಎಲ್ಲಿ ಹೋಗ್ತಾ ಇದೆ ಏನೂ ಅರ್ಥ ಆಗ್ತಾ ಇಲ್ಲ ದುಡ್ಡಿನ ವಿಚಾರದಲ್ಲಿ ನಿಮಗೆ. ಸೊ ಏನೋ ನದಿಯಲ್ಲಿ ನೀರು ಹರಿದಂಗೆ ದುಡ್ಡು ಖಾಲಿ ಆಗ್ತಾ ಇದೆ ನಿಮ್ದೆಲ್ಲ, ಎಲ್ಲಿಗೆ ಹೋಗಿ ನಿಂತ್ಕೊಳ್ತೀರಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನೋ ದೇವ್ರ ಮೇಲೆ ಬಾರಕಂಡು ಕಣ್ಣು ಮುಚ್ಕೊಂಡಿದ್ದೀರಾ ನೀವು, ಅಯ್ಯಪ್ಪ ದೇವ್ರೇ ಏನು ಕತೆ ನಂದು ಅಂತ. ಇದೆಲ್ಲ ಒಂದು ಕಡೆ. ಈಗ ಇದಿಷ್ಟು ಪ್ರಭಾವ ಆಯಿತು. ಪರಿಹಾರ ಗ್ರಹಣಾಚರಣೆ ನೋಡಿ, ಅವತ್ತಿನ ದಿವಸ ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರತಕ್ಕಂಥದ್ದು ಆಹಾರ. ಜ ಏನೋ ಗ್ರಹಣ ಸಮಯದಲ್ಲಿ ಆಹಾರ ಸೇವನೆಯನ್ನು ನಿಷಿದ್ಧ ಮಾಡ್ತಾರೆ. ಬರೀ ಗ್ರಹಣ ಸಮಯದಲ್ಲಷ್ಟೇ ಅಲ್ಲ, ನೀವು ದಷ್ಟಪುಷ್ಟವಾಗಿ ಗಟ್ಟುಮುಟ್ಟಾಗಿ ಕಲ್ಗುಂಡಿದ್ದಂಗಿದ್ರೆ ನಿಮ್ಗೆ ಏನೂ ಆರೋಗ್ಯ ಬಾಧೆ ಇಲ್ಲ ಅಂತಂದ್ರೆ ಅವತ್ತಿನ ದಿವಸ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಲಾಸ್ಟ್, ಹನ್ನೆರಡುವರೆ ನಂತರ ನೀವು ಎಲ್ಲೂ ಆಹಾರ ಸೇವನೆ ಮಾಡಬಾರದು ಅಂತ ಪಂಚಾಂಗದಲ್ಲೂ ಕೂಡ ತಿಳಿಸಿರ್ತಾರೆ, ನಿಮಗೆ ಶಾಸ್ತ್ರದಲ್ಲಿ ತಿಳಿಸಿರ್ತಾರೆ. ಇಲ್ಲ ವಯೋವೃದ್ಧರು, ಚಿಕ್ಕ ಮಕ್ಕಳು, ಅನಾರೋಗ್ಯ ಪೀಡಿತರು, ಮತ್ತೊಬ್ಬರು ಇನ್ನೊಬ್ಬರು ಗರ್ಭಿಣಿ ಸ್ತ್ರೀಯರೆಲ್ಲ ಸಂಜೆ ಮೂರುವರೆ ನಾಲ್ಕು ಗಂಟೆ ಮೂರು ಗಂಟೆ ಮೂರುವರೆ ತನಕ ಅವಕಾಶವನ್ನು ಕೊಡ್ತಾರೆ. ಅದರ ನಂತರ ಯಾರೂ ಕೂಡ ಆಹಾರ ಸೇವನೆ ಮಾಡಬಾರದು ಅಂತ ಶಾಸ್ತ್ರ ಹೇಳ್ತದೆ. ಯಾಕೆ ಯಾಕೆ ಅಂದ್ರೆ ಗ್ರಹಣ ಸ್ಟಾರ್ಟ್ ಆಗುತ್ತಲ್ಲ, ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಗ್ರಹಣ ಸ್ಟಾರ್ಟ್ ಆಗುತ್ತೆ. ಹಾಗೂ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ, ಅಂದ್ರೆ ಸುದೀರ್ಘ ಮೂರು ಗಂಟೆ ಮೂವತ್ತೊಂದು ನಿಮಿಷ ಚಂದ್ರಗ್ರಹಣ ಸಂಭವಿಸುತ್ತೆ. ಸೊ ಚಂದ್ರಗ್ರಹಣ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು ಅನ್ನುವಂಥದ್ದು ಉದ್ದೇಶ ಅದು. ಸೊ ಆದ್ರಿಂದ ನೀವೇನಾದರೂ ನಾಲ್ಕು ಗಂಟೆ ನಂತರ ಹನ್ನೆರಡು ಗಂಟೆ ನಂತರ ನೀವು ಆಹಾರ ಸೇವನೆ ಮಾಡೋದು, ಏನಾದ್ರು ಕುಡಿಯೋದು, ತಿನ್ನೋದು ಇತ್ಯಾದಿಗಳೆಲ್ಲ ಮಾಡಿದ್ರೆ, ಆ ನೀರು ಕುಡಿದ್ರು ಕೂಡ ಬಂತು, ಕಾಫಿ ಕುಡಿದ್ರು ಬಂತು, ಏನೇ ಬಂತು, ಯಾವುದೇ ಸೇವನೆ ಮಾಡಿದ್ರು ಸಹ ಆ ಸಮಯ ಅಂದರೆ ಒಂಬತ್ತು ಐವತ್ತಾರರ ನಂತರ ಒಂದು ಇಪ್ಪತ್ತೇಳರ ಮಧ್ಯಭಾಗದಲ್ಲಿ ನಿಮಗೆ ಮಲಮೂತ್ರ ವಿಸರ್ಜನೆ ಬರಬಾರದು, ಮಹಾಪಾಪ ಅಂತ ಧರ್ಮಶಾಸ್ತ್ರದಲ್ಲಿ ಹೇಳಿದ್ದಾರೆ, ಆಯ್ತಲ್ವಾ? ಸೊ ಆದ್ರಿಂದ ಧರ್ಮಶಾಸ್ತ್ರ ಏನಿದೆ ಅದನ್ನು ಹೇಳ್ತಾ ಇದ್ದೇನೆ ನಾನು ನಿಮಗೆ. ಇದರ ಜೊತೆಗೆ ಇನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಮೂರು ಸ್ನಾನಗಳನ್ನು ಮಾಡಬೇಕು. ಅಂದರೆ ಒಂಬತ್ತು ಐವತ್ತಾರಕ್ಕೆ ಒಂದು ಸ್ನಾನ ಮಾಡಬೇಕು, ಹನ್ನೊಂದೂವರೆ ಹನ್ನೊಂದು ಮುಕ್ಕಾಲಿಗೆ ಎರಡನೇ ಸ್ನಾನ ಮಾಡಬೇಕು, ಒಂದು ಇಪ್ಪತ್ತೇಳಕ್ಕೆ ಮೂರನೇ ಸ್ನಾನವನ್ನು ಮಾಡಬೇಕು. ಹೀಗೆ ಗ್ರಹಣದ ಆದಿ ಮಧ್ಯ ಅಂತ್ಯ ಮೂರು ಸ್ನಾನಗಳು ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ ನೀವು ನಿಮ್ಮ ಬಚ್ಚಲ ಮನೆಯಲ್ಲಿ ನೀವು ಮಾಡುವ ಸ್ನಾನ ಗಂಗಾದಿ ತೀರ್ಥ ಸ್ನಾನಗಳಿಗೂ ಮಾಡಿದ್ರೂ ಸಿಗದ ಪುಣ್ಯ ನಿಮಗೆ ಸಿಗ್ತದೆ ಅಂತ ಗ್ರಹಣ ಸಮಯದಲ್ಲಿ ಮಾಡುವ ಸ್ನಾನದಿಂದಾಗಿ. ಎಂಥ ಅದ್ಭುತ. ಹಾಗೂ ಗ್ರಹಣ ಸಮಯದಲ್ಲಿ ಎಲ್ಲ ಗ್ರಹಣ ಆರಂಭಕ್ಕೂ ಮುನ್ನವೇ ಎಲ್ಲ ಆಹಾರ ಪದಾರ್ಥಗಳಲ್ಲಿ ನೀರಿನಲ್ಲಿ ಒಂದಿಷ್ಟು ದರ್ಭೆಯನ್ನು ಹಾಕಿಡಬೇಕಾಗ್ತದೆ ನೀವು ಶುದ್ಧವಾಗಿರಲಿಕ್ಕೋಸ್ಕರವಾಗಿ ಅಂತ, ಆಯ್ತಲ್ವಾ? ಅದರ ನಂತರ ಗ್ರಹಣದ ಸಮಯದಲ್ಲಿ ಜಪತಪಾದಿಗಳನ್ನು ಮಾಡಬೇಕು. ಈಗ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಜಪ ಮಾಡಿ, ಮನೆ ದೇವರು ಈಶ್ವರನ ಅಥವಾ ನಿಮಗೆ ಇಷ್ಟ ದೇವರು ಈಶ್ವರನ ಓಂ ನಮಃ ಶಿವಾಯ ಜಪ ಮಾಡಿ, ಎಷ್ಟು ಸಾವಿರ ಜಪ ಮಾಡ್ಬೋದು ಮೂರುವರೆ ಅವರಲ್ಲಿ ಅಲ್ವಾ? ಇಲ್ಲ ಅಂದರೆ ಲಲಿತಾ ಸಹಸ್ರನಾಮ ಓದಿ, ವಿಷ್ಣು ಸಹಸ್ರನಾಮ ಓದಿ, ಯಾವ್ದಾದ್ರು ಅನುಷ್ಠಾನಗಳನ್ನು ಮಾಡಿ ಜಪ ಮಾಡಿ. ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಾನು ನಿಮಗೊಂದು ಮಂತ್ರವನ್ನು ಕೊಡ್ತೇನೆ, ಆ ಮಂತ್ರವನ್ನು ನೀವು ಜಪ ಮಾಡಬಹುದು. ಒಂದು ಪೇಪರಲ್ಲಿ ಆ ಮಂತ್ರವನ್ನು ಬರೆದು ಒಂದು ಕೆ ಜಿನೋ ಅರ್ಧ ಕೆ ಜಿನೋ ಉದ್ದಿನ ಬೇಳೆ ತಗೊಬಂದು ಆ ಪಾತ್ರೆಯಲ್ಲಿ ಆ ಪೇಪರ್ ಇಟ್ಟುಬಿಟ್ಟು ನಿಮಗೆ ಮರುದಿನ ಅಂದರೆ ಎಂಟನೇ ತಾರೀಕು ಬೆಳಗ್ಗೆ ಮನೆ ಹತ್ತಿರದಲ್ಲಿರುವ ದೇವಸ್ಥಾನದಲ್ಲಿರುವ ಪುರೋಹಿತರಿಗೆ ಆ ಒಂದು ಆ ಉದ್ದಿನ ಬೇಳೆ ಸಹಿತ ಆ ಒಂದು ಪೇಪರ್ ಚೀಟಿನೂ, ಅದ್ರ ಬರೆದಿರೋ ಚೀಟಿ, ಮಂತ್ರ ಚೀಟಿನೂ ಅವರಿಗೆ ದಾನವನ್ನು ಕೊಟ್ಟು ಬಂದ್ಬಿಡ್ತಕ್ಕಂಥದ್ದು. ಇದನ್ನೂ ಮಾಡಬಹುದು, ಬಹಳ ಈಸಿ ಆಗಿರ್ತಕ್ಕಂಥದ್ದು. ಸೊ ಇದನ್ನು ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಈ ಮಂತ್ರ ಹಾಗೂ ಇದನ್ನು ಪರಿಹಾರ ನೀವು ಮಾಡ್ಕೊಳ್ಬಹುದಾಗುತ್ತೆ. ಇಲ್ಲ ಇನ್ನೂ ವಿಶೇಷವಾದ ಪರಿಹಾರ, ಯಾಕೆಂದರೆ ಗ್ರಹಣದ ಸಮಯದಲ್ಲಿ ಮಾಡುವ ದಾನ, ಗ್ರಹಣ ಸಮಯದಲ್ಲಿ ಮಾಡುವ ಜಪತಪಾದಿಗಳು, ಗ್ರಹಣ ಸಮಯದಲ್ಲಿ ಮಾಡುವ ಸ್ನಾನ, ಇದೆಲ್ಲ ಎಷ್ಟು ಪವರ್ಫುಲ್ಲೋ ಗ್ರಹಣದ ಸಮಯದಲ್ಲಿ ಮಾಡುವ ಹೋಮ ಅದರ ಇನ್ನೂ ಪವರ್ಫುಲ್. ಗ್ರಹಣದಲ್ಲಿ ಗ್ರಹಣ ಸಮಯದಲ್ಲಿ ಒಂದು ಹೋಮ ಮಾಡಿದ್ರೆ ನೂರು ಹೋಮ ಮಾಡಿದ ಪುಣ್ಯ. ಸೊ ಅದರಿಂದ ಗ್ರಹಣ ಸಮಯದಲ್ಲಿ ನಾವು ನಿಮಗೋಸ್ಕರ ಮಾಡ್ತಿರುವ ವಿಶೇಷ ಪರಿಹಾರ, ವಿಶೇಷ ಪ್ರಸಾದ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕು ಏನು ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ರಾತ್ರಿ ಏಳನೇ ತಾರೀಕು ರಾತ್ರಿ ಸಂಭವಿಸ್ತಾ ಇದೆ. ನಾವು ಸಹ ಈ ಬಾರಿ ಸೆಪ್ಟೆಂಬರ್ ಏಳನೇ ತಾರೀಕು ಹುಣ್ಣಿಮೆಯ ಚಂದ್ರಗ್ರಹಣ ಶಾಂತಿ ಹೋಮವನ್ನು ರಾತ್ರಿಯೇ ಮಾಡ್ತಾ ಇದ್ದೇವೆ. ಅಂದ್ರೆ ಆ ಗ್ರಹಣದ ಸಮಯದಲ್ಲಿಯೇ ಮಾಡ್ತಾ ಇದ್ದೇವೆ. ಗ್ರಹಣದ ಸಮಯದಲ್ಲಿ ಮಾಡುವಂತಹ ಯಜ್ಞಯಾಗಾದಿಗಳು ಒಂದು ಹೋಮ ಮಾಡಿದ್ರು ನೂರು ಹೋಮ ಮಾಡಿದಷ್ಟು ಪುಣ್ಯ ಅಂತ ಹೇಳ್ತಾರೆ. ಸೊ ಅದರಿಂದ ನಾವು ಆ ಒಂದು ಸಮಯದಲ್ಲಿ ಬಹಳ ಪ್ರಮುಖವಾಗಿ ಚಂದ್ರಗ್ರಹಣ ಶಾಂತಿ ಹೋಲ್ ಮಾಡಲೇಬೇಕು. ಸೊ ಅದರಿಂದ ನಾವು ವಿಶೇಷವಾಗಿ ಮಹಾಚಂದ್ರಗ್ರಹಣ ಶಾಂತಿ ಹೋಮವನ್ನು ಚಂದ್ರಗ್ರಹಣದ ಸಮಯದಲ್ಲಿಗೆ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಹತ್ತು ಗಂಟೆ ನಂತರವೇ ಆ ಒಂದು ಸಂಜೆ ಸಮಯ, ರಾತ್ರಿ ಸಮಯದಲ್ಲಿಯೇ ನಾವು ಮಾಡ್ತೇವೆ. ಇನ್ನು ಅದರ ಜೊತೆಗೆ ಬಹಳ ಮುಖ್ಯವಾಗೊಂದು ಚಿಂತಾಮಣಿ ಗಣಪತಿ ಹೋಮ ಅಂತ ಮಾಡ್ತೇವೆ. ಯಾಕೆಂದ್ರೆ ಯಾಕೆ ಈ ಒಂದು ಪರ್ಟಿಕ್ಯುಲರ್ ಹೋಮ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳ್ತಾನೆ. ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಕೋರಿದ್ದನ್ನ ಕೊಡ್ತಕ್ಕಂಥವನು, ನಾವು ಬಯಸಿದ್ದನ್ನ ಕೊಡ್ತಕ್ಕಂಥವನು, ನಾವು ಸಂಕಲ್ಪ ಮಾಡಿದ ಆಸೆ ಪಟ್ಟಿದ್ದನ್ನು ನಮಗೆ ಕೊಡ್ತಕ್ಕಂಥವನೇ ಚಿಂತಾಮಣಿ ಗಣಪತಿ ಅಂತ ಹೇಳ್ತಾರೆ. ಆ ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಬಯಸಿದ್ದನ್ನು ನಮಗೆ ಕೊಡ್ತಕ್ಕಂಥ ಗಣಪತಿಯ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ನಾವು ಹೋಮವನ್ನು ಮಾಡಿದ್ರೆ ನಾವು ಏನು ಬಯಸಿದ್ರು ಅದು ಸಿಗಕ್ಕೆ ತುಂಬ ಅನುಕೂಲ ಆಗುತ್ತಲ್ವಾ. ಸೊ ಇದನ್ನ ನಾನು ದೃಷ್ಟಿಯಲ್ಲಿಟ್ಕೊಂಡು ಬಹಳ ಪ್ರಮುಖವಾಗಿ ನಾನು ಚಿಂತಾಮಣಿ ಗಣಪತಿ ಹೋಮವನ್ನು ಇದೇ ಸಂದರ್ಭದಲ್ಲೇ ಮಾಡ್ತಾ ಇದ್ದೇನೆ. ಚಂದ್ರಗ್ರಹಣ ಶಾಂತಿ ಹೋಮ, ಆಮೇಲೆ ಚಿಂತಾಮಣಿ ಗಣಪತಿ ಹೋಮ. ಇದ್ರ ಜೊತೆಗೆ ಲಕ್ಷ್ಮಿ ಎಲ್ಲರಿಗೂ ಬೇಕೇ ಬೇಕಲ್ಲ ಸರ್. ಎಲ್ಲರ ಆರ್ಥಿಕ ಬಾಧೆಗಳು ಪರಿಹಾರವಾಗಬೇಕು ಅಂದರೆ ಗ್ರಹಣ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಗಣ ಏನು ಲಕ್ಷ್ಮಿ ಆರಾಧನೆ ಮಾಡಬೇಕು. ಅದರಿಂದ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಅವತ್ತಿನ ದಿವಸವೇ ಚಿಂತಾಮಣಿ ಗಣಪತಿ ಹೋಮ, ಚಂದ್ರಗ್ರಹಣ ಶಾಂತಿ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಾಗದೋಷಗಳು ಬೇರೆ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ಗ್ರಹಣದ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಸೊ ಅದರಿಂದ ಗ್ರಹಣದ ಸಮಯದಲ್ಲಿ ನಾವು ಸರ್ಪಶಾಂತಿ ಹೋಮ ಆಶ್ಲೇಷ ಬಲಿ ಮಾಡಿದಾಗ ನಾವು ಒಂದು ಆಶ್ಲೇಷ ಬಲಿ ಮಾಡಿದ್ರೆ ನೂರು ಆಶ್ಲೇಷ ಬಲಿ ಮಾಡಿದ ಪುಣ್ಯ ಅಂತ ಶಾಸ್ತ್ರ ಹೇಳ್ತಕ್ಕಂಥದ್ದು.
ಸೊ ಅದರಿಂದಾಗಿ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಮಕ್ಕಳ ವಿಚಾರದ ಚಿಂತೆ ಇರಬಾರದು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಗುರುಬಲ ಇದೆಯಾ ಇಲ್ವಾ ಟೆನ್ಷನ್ ಮಾಡ್ಕೊಂಬಿಡಿ, ನಾವು ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅಂತ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನವಗ್ರಹಗಳದ್ದು ಯಾವುದೇ ದೋಷ ಇದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇದು ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆ ಕೊಟ್ಟರೆ ಎಲ್ಲವೂ ಬಂತು, ಆಯ್ತಲ್ವಾ? ಹಾಗೂ ಪ್ರಸಾದ ಸ್ವರೂಪ ಪ್ರತಿಯೊಬ್ಬರಿಗೂ ಈ ವಿಶೇಷವಾದ ಶ್ವೇತಾರ್ಕರತ್ನಗಳ ಬ್ರೇಸ್ಲೆಟ್ ಅನ್ನು ಕೊಡ್ತಾ ಇದ್ದೇವೆ. ಇದು ಚಂದ್ರನ ಒಂದು ಉಪರತ್ನವಾಗಿ ನಿಮಗೆ ತುಂಬಾ ಸಹಾಯಕವಾಗಿರುತ್ತೆ. ಮನಃಕಾರಕನಾದ ಚಂದ್ರ, ಈ ಮೆಂಟಲ್ ಟೆನ್ಷನ್ಸ್ ಯಾವುದೇ ನಿಮಗೆ ಮಾನಸಿಕ ಒತ್ತಡ, ದುಃಖ ಅಥವಾ ಲೋನ್ಲಿನೆಸ್, ಒಂಟಿತನ ಏನಿಲ್ದೇನೆ ಎಲ್ಲ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಮಾನಸಿಕ ಸ್ಥೈರ್ಯವನ್ನ, ಎಲ್ಲ ಕಡೆ ನಂಗೆ ಜಯನೇ ಉಂಟಾಗತ್ತೆ ಅನ್ನುವ ಧೈರ್ಯವನ್ನ ಕೊಡ್ತಕ್ಕಂಥ ಒಂದು ವಿಶೇಷವಾದ ಬ್ರೇಸ್ಲೆಟ್, ದೃಷ್ಟಿಗೂ ಪರಿಹಾರವಾಗಬೇಕು ಅಂತ ಒಂದು ವಿಶೇಷವಾದ ರತ್ನವನ್ನು ಇಟ್ಟು ಇದಕ್ಕೆ ನಾವು ಬಹಳ ಪ್ರಮುಖವಾಗಿ ಈ ಒಂದು ವ್ಯಾ ಏನು ನಮ್ಮ ಶ್ವೇತಾರ್ಕ ರತ್ನಗಳನ್ನಿಟ್ಟಿದ್ದೇನೆ. ಈ ಒಂದು ಶ್ವೇತಾರ್ಕ ರತ್ನ ಅಂದರೆ ಚಂದ್ರಗೆ ಸಂಬಂಧಪಟ್ಟ ಉಪರತ್ನಗಳನ್ನು ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಇಟ್ಟು ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇನೆ. ಪ್ರತಿಯೊಬ್ಬರೂ ಸಹ ಸಿಂಪಲ್ ಆಗಿ ಧಾರಣೆ ಮಾಡಿಕೊಂಡ್ರೆ ಸಾಕು. ನೀವು ಲೆಫ್ಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೋಬಹುದು, ರೈಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೊಳ್ಬೋದು. ನಾನು ರೈಟ್ ಹ್ಯಾಂಡಲ್ಲಿ ತುಂಬ ಇದ್ದಾವೆ ಅಂತೇಳಿ ನಾನು ಲೆಫ್ಟ್ ಹ್ಯಾಂಡಲ್ ಹಾಕಿ ನಿಮಗೆ ಕಾಣಿಸ್ಲಿ ಅಂತ ಹಾಕೊಂಡೆ ಅಷ್ಟೇ, ಬಿಟ್ಟರೆ ರೈಟ್ ಹ್ಯಾಂಡ್ ಕೂಡ ಧಾರಣೆ ಮಾಡ್ಕೊಳ್ಬೋದು. ಸೊ ರೈಟ್ ಹ್ಯಾಂಡಲ್ಲಿ ಹಾಕೊಳ್ತಕ್ಕಂಥದ್ದು ಉತ್ತಮ, ಆಯಿತಾ? ಸೊ ಈ ಥರ ಧಾರಣೆ ಮಾಡ್ಕೊಂಡ್ರೆ ಆಯ್ತು. ತುಂಬ ಸಿಂಪಲ್ ಆಗಿ ಇದು ಲೇಡೀಸ್ ಹಾಕೋಬೋದಾ ಅಥವಾ ನಾವು ನಾನ್ ವೆಜ್ ತಿಂತೀವಿ ಹಾಕೋಬೋದಾ, ಯಾವ ಚಿಂತೆನೂ ಬೇಡ, ಪ್ರತಿಯೊಬ್ಬರೂ ಧಾರಣೆ ಮಾಡಬಹುದು. ಹಾಗೂ ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಚಂದ್ರಗ್ರಹಣದ ಸಮಯದಲ್ಲಿಯೇ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಎನರ್ಜೈಸ್ ಮಾಡಿದ್ದು ತುಂಬ ಪವರ್ಫುಲ್ ಆಗಿರುತ್ತೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ವಿಶೇಷವಾಗಿ ಈ ಬ್ರೇಸ್ಲೆಟ್ ಅನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಸಂಜೆನೇ ನಾನು ನಿಮ್ಮ ಅಂದರೆ ಗ್ರಹಣ ಆರಂಭಕ್ಕೂ ಮುನ್ನ ಅದರ ಇದ್ರ ಸಮಯ ಅಂತ ಶುರುವಾಗುತ್ತೆ. ಗ್ರಹಣದ ಆ ಪೂರ್ವದ ಸಮಯದಲ್ಲಿಯೇ ವಿಶೇಷವಾಗಿ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಆ ಗ್ರಹಣ ಆರಂಭಕ್ಕೂ ಮುನ್ನ ಒಂದು ಪೂರ್ವದ ಸಮಯ ಅಂತ ಇರ್ತದೆ. ಆ ವಿಶೇಷವಾದ ಸಂಜೆಯ ಸಮಯದಲ್ಲಿಯೇ ನಾನು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಳಬಹುದಾಗಿರ್ತದೆ, ನೋಡಬಹುದಾಗಿರ್ತದೆ. ಹೋಮಗಳಂತೂ ಗ್ರಹಣದ ಸಮಯದಲ್ಲೇ ಆಗುತ್ತೆ. ಸೊ ನೀವು ಲೈವ್ ಹೋಮನೂ ನೋಡ್ತೀರಾ, ನಿಮ್ಮ ಹೆಸರು ಸಹ ಇಲ್ಲೂ ಸಂಕಲ್ಪ ಆಗೋದು ನೋಡ್ತೀರಾ. ಇದರ ಜೊತೆಯಲ್ಲಿ ವಿಶೇಷವಾಗಿ ಎಲ್ಲ ಹೋಮಗಳ ಪ್ರಸಾದ, ಆಮೇಲೆ ನಾಗಾರಾಧನೆಯ ಅರಿಶಿನ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಹಾಗೂ ವಿಶೇಷವಾದ ಬ್ರೆಸ್ಲೆಟ್ ಪ್ರತಿಯೊಬ್ಬರಿಗೂ ಸ್ಪೀಡ್ ಪೋಸ್ಟಲ್ಲಿ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಸೊ ಸೊ ಭಾನುವಾರ ಹೋಮ ಆಗುತ್ತೆ, ಸೋಮವಾರ ಎಲ್ಲ ಪ್ಯಾಕಿಂಗ್ ಆಗುತ್ತೆ, ಮಂಗಳವಾರ ನಾವಿಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ರಾಶಿ ಗೊತ್ತಿದ್ರೆ, ಅಥವಾ ನಿಮ್ಮ ಹೆಸರು ವಿಳಾಸ ಆದರೂ ಪರವಾಗಿಲ್ಲ, ಬೇಗ ವಾಟ್ಸಪ್ ಮಾಡಿಕೊಂಡು ನಮ್ಮ ಈ ಚಂದ್ರಗ್ರಹಣ ಶಾಂತಿ ಹಾಗೂ ವಿಶೇಷ ಹೋಮಗಳಿಗೆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿ ತನಕ ನಿಮ್ಮ ವಿಡಿಯೋ ನೋಡಿದ್ದೀರಾ ಅಂತ ನನಗೆ ಗೊತ್ತಾಗಬೇಕಲ್ಲ. ಸೊ ದಯವಿಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಅಥವಾ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಖಂಡಿತವಾಗಿ ನೋಡ್ತೇನೆ, ನೀವು ಕಮೆಂಟ್ ನಾನು ಓದ್ತೇನೆ. ಏನಾದ್ರು ನಿಮ್ಮ ಅಭಿಪ್ರಾಯಗಳು, ವಿಶೇಷವಾದಂತಹ ಅನುಮಾನಗಳಿದ್ದರೆ ದಯವಿಟ್ಟು ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ನೆಲ್ಲ ಓದ್ತೇನೆ ಖಂಡಿತವಾಗಿ. ಹಾಗೂ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ನೋಡ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫ್ಲಿಪ್ ಏನು ನಮ್ಮ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.